ನಮಸ್ಕಾರ ವೀಕ್ಷಕರೇ, ಈ ದಿನ ನಮ್ಮ ಮಾಗಡಿ ಟೌನ್ ವೆಂಕಟೇಶ್ ಸುನಂದ ರವರ ಮುದ್ದಿನ ಮಗಳಾದ ರೂಪಾರವರ ಹುಟ್ಟುಹಬ್ಬದ ಪ್ರಯುಕ್ತ ಎಲ್ಲ ನನ್ನ ಮಾಗಡಿ ಟೌನಿನಲ್ಲಿರುವಂಥ ನಿರಾಶ್ರಿತರಿಗೆ, ನನ್ನ ದೇವರ ಮಕ್ಕಳಿಗೆ ಹಸಿವು ನೀಗಿಸುವುದಕ್ಕೆ ಸಹಕರಿಸಿದರೆ, ಅವರ ಮನೆಯಲ್ಲೇ ಊಟವನ್ನು ರೆಡಿ ಮಾಡಿಸಿ, ಊಟದ ಪಟ್ಟಣಗಳನ್ನು ರೆಡಿ ಮಾಡಿ ನನ್ನನ್ನು ಕರೆದು 30ರಿಂದ 40 ಊಟದ ಪಟ್ಟಣಗಳನ್ನು ನೀಡಿ ಸಹಕರಿಸಿದರೆ. ಬಂಧುಗಳೇ, ನೋಡಿ, ಜನ್ಮದಿನವನ್ನು ಆಚರಿಸುವುದು ಹೇಗೆ ಅನ್ನೋದು ನಾವು ಈ ಮಗುವನ್ನು ನೋಡಿ ನಾವು ಕಲಿಯಬೇಕು. ಯಾಕೆ ಅಂದರೆ ಪ್ರತಿ ವರ್ಷವೂ ಕೂಡ ಅವರ ಎರಡು ಮಕ್ಕಳಿಗೂ ಕೂಡ ಜನ್ಮದಿನವನ್ನು ಆಚರಿಸುವಾಗ ನಿರಾಶ್ರಿತರಿರ್ಬೋದು, ವಯಸ್ಸಾದವರು ಇರ್ಬೋದು, ವೃದ್ಧರು ಇರ್ಬೋದು, ಇಂಥ ಹಲವಾರು ನನ್ನ ದೇವರ ಮಕ್ಕಳಿಗೆ ಆ ಊಟವನ್ನು ರೆಡಿ ಕೊಟ್ಟು ಸಹಕರಿಸ್ತಾರೆ. ಬಂಧುಗಳೇ, ಪ್ರತಿಯೊಬ್ಬರು ಕೂಡ ನಿರಾಶ್ರಿತರ ಆಶ್ರಯಕ್ಕಾಗಿ ಸೇವೆ ಮಾಡುವುದು ತುಂಬ ಒಳ್ಳೆ. ಬೀದಿ ಬದಿಯಲ್ಲಾಗಿರ್ಬೋದು, ಬಸ್ ಸ್ಟ್ಯಾಂಡಿನಲ್ಲಾಗಿರ್ಬೋದು, ದೇವಸ್ಥಾನದ ಬಳಿ ಆಗಿರ್ಬೋದು, ಹಲವು ನನ್ನ ನಿರಾಶ್ರಿತರು, ವೃದ್ಧರು, ವಯಸ್ಸಾದವರು, ಇಂಥವರು ಸುಮಾರು ಜನ ನಮ್ಮ ಮಾಗಡಿಯಲ್ಲಿ ಇರುವುದರಿಂದ ದಿನನಿತ್ಯವೂ ಕೂಡ ನನ್ನ ದೇವರ ಮಕ್ಕಳಿಗೆ ಹಸಿವು ನೀಗಿಸುವಂಥ ಸೇವೆಗಳಿಗೆ ಸಹಕರಿಸ್ತಾರೆ. ಬಂಧುಗಳೇ, ಅವರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ ದೇವರ ಮಕ್ಕಳಿಗೆ ಒಪ್ಪತ್ತಿನ ಊಟಕ್ಕಾಗಿ ಸಹಕರಿಸಿದಂಥ ರೂಪರವರಿಗೆ ಧನ್ಯವಾದಗಳು. ಮತ್ತೊಮ್ಮೆ ವೆಂಕಟೇಶ್ ಸುನಂದ ರವರ ಮುದ್ದಿನ ಮಗಳಾದ ರೂಪಾರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಎಲ್ಲ ನನ್ನ ದೇವರ ಮಕ್ಕಳ ಆಶೀರ್ವಾದದೊಂದಿಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ತುಂಬ ಧನ್ಯವಾದಗಳು. ನಾನು ಈ ಸಾಮಾಜಿಕ ಜಾಲತಾಣದಲ್ಲಿ ಒಂದು ಸಂದೇಶವನ್ನು ನೀಡೋದೇನು ಅಂದರೆ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಿಮ್ಮ ನಿಮ್ಮ ತಾಲೂಕುಗಳಲ್ಲಿ, ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಹಲವು ನಿರಾಶ್ರಿತರಾಗಿರ್ಬೋದು, ವಯಸ್ಸಾದ ವೃದ್ಧರಾಗಿರ್ಬೋದು, ಪ್ರತಿಯೊಬ್ಬರು ಕೂಡ ಅವರು ಒಂದು ಸ್ಥಳಗಳಲ್ಲಿ ವಾಸವಾಗಿರ್ತಾರೆ. ಅಂಥವರಿಗೆ ಸಹಕರಿಸುವಂಥ ಯುವಕರು ಮುಂದೆ ಬರಬೇಕು. ಅದಕ್ಕಾಗಿ ಈ ಸಂದೇಶವನ್ನು ನಾನು ನೀಡ್ತಾ ಇದ್ದೀನಿ. ಏನೇನೋ ಹೇಳ್ತೀಯಾ?
ಏನ್ ಪ್ಲಾಸ್ಟಿಕ್ ಆಯ್ತೀಯಾ? ಪ್ಲಾಸ್ಟಿಕ್ ಆಯ್ತೀಯಾ? ತುಂಬಾ ಒಳ್ಳೇದು, ಪರಿಸರಕ್ಕೆ ಒಳ್ಳೆ ಕೆಲಸ ಮಾಡ್ತಾ ಇದೀಯಾ.
ಕಳ್ತನ ಮಾಡಲ್ಲ.
ಇಲ್ಲ ಇಲ್ಲ, ಬೇಡ, ಕಳ್ತನ ಒಳ್ಳೇದಲ್ಲ, ಕಳ್ತನ ಮಾಡಬಾರ್ದು.
ಹಾಂ.
ಪ್ಲಾಸ್ಟಿಕ್ ಆಯ್ತಿ ಜೀವನ ಮಾಡ್ತೀಯಲ್ಲ, ಅದು ಬಹಳ ದೊಡ್ಡದು.
ಹಾಂ. ಹಾಂ.
ಯಾಕೆಂದ್ರೆ ಪರಿಸರನು ಸ್ವಚ್ಛತೆ ಮಾಡ್ದಂಗ ಆಗುತ್ತೆ, ಪ್ಲಾಸ್ಟಿಕ್ಕು ಆಯ್ದಂಗ ಆಗುತ್ತೆ.
ಹಾಂ. ಹಾಂ.
ಯಾವುದೇ ಕಾರಣಕ್ಕೂ ದುಡಿಮೆ ಒಳ್ಳೇದು, ಕೆಟ್ಟದಲ್ಲ, ಅದು ಒಳ್ಳೇದು. ನೋಡ, ಭಗವಂತನ ಪಾದ, ರಾಘವೇಂದ್ರನ ದೇವಸ್ಥಾನ ಅಂತ ಹೇಳ್ತಾ ಇದ್ದೀನಿ.
ಸ್ವಾಮಿ.
ನೀನ್ ಮಾಡ್ತಾ ಇದೆಯಲ್ಲ ಜೀವನ, ನಿನ್ ವಯಸ್ಸಿಗೆ ತಕ್ಕನಂತೆ ಜೀವನ.
ಸ್ವಾಮಿ, ನಾನು ಕೊಟ್ಟು ವಹಿಸ್ಬಿಟ್ಟು.
ಹಾ. ಕೈ ಹಿಡಿ, ಕೈ ಹಂಗೆ. ಒಂದ್ ಕೈಲಲ್ಲ ಅನ್ನ ಇಸ್ಕೊಳ್ಳೋದು, ಎರಡು ಕೈಲಿ ಹಿಡ್ಕೋಬೇಕು. ಎಲ್ಲ ಕಟಿಂಗ್ ದೀರ್ಘ ಮಾಡಿಸ್ತಿಲ್ವಾ? ನಿಮ್ ಬಾಮೈದ ಬಂದಿರ್ಲ್ವಾ? ತಲೆ ಕಟ್ ಮಾಡಿಸ್ತಿಲ್ಲ? ಮಾಡಿಸ್ಕತ್ಯಾ? ಹಾ, ಬೇಡವಾ? ಏಕೆ? ಸಾಕು, ಕುಡಿ, ಕುಡಿ ಸಾಕು.